ಇವತ್ತು ಅಲ್ಲಿ SIT ಕೊಟ್ಟ ಮೇಲೆ ಅಲ್ಲೆಲ್ಲ SITಯಲ್ಲಿ ಏನೂ ಕೂಡ ಅಂಥದ್ದು ಆಗಿಲ್ಲ ಅಂತೇಳಿ ಒಂದು ಕಡೆ ಇವತ್ತು ಅವರು ವರದಿ ಕೊಟ್ಟು, ಬಟ್ ಯಾರು ತಪ್ಪು ಮಾಹಿತಿಯನ್ನು ಕೊಟ್ಟು ಇವತ್ತು ಸರ್ಕಾರಕ್ಕಾಗಲಿ ಜನಕ್ಕಾಗಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂಥವ್ರ ವಿರುದ್ಧ ಕ್ರಮವನ್ನು ಇವತ್ತು SIT ತಗೊಳ್ತಾ ಇದೆ. ಇಂಥ ಸಂದರ್ಭದಲ್ಲಿ NIA ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಭಾವನೆ. ಎರಡನೇದಾಗಿ, ಇವತ್ತೇನಿವರು BJP ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. SIT ಮಾಡೋ ಉದ್ದೇಶ ಏನು ಅಂದರೆ, ಪದೇ ಪದೇ ಇದೇ ರೀತಿ Dharmasthala ದ ಮೇಲೆ ಅನೇಕರು ಆಪಾದನೆಗಳನ್ನು ಮಾಡ್ತಾ ಇದ್ರು. ಅವೆಲ್ಲವೂ ಕೂಡ ಒಂದು ಬಾರಿ ತೀರ್ಮಾನ ಆಗ್ಬಿಡ್ಲಿ, ಆ Dharmasthala ದ ಮೇಲೆ ಬರತಕ್ಕಂಥ ಅಪವಾದ ಕಳೆದೋಗ್ಬಿಡ್ಲಿ ಅನ್ನೋ ಉದ್ದೇಶದಿಂದ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಣ್ಣವರ ಸರ್ಕಾರ ಏನು ಮಾಡ್ತು, SIT ರಚನೆ ಮಾಡಿ ತನಿಖೆ ಮಾಡಿದ ಮೇಲೆ ಇವತ್ತು ಗೊತ್ತಾಯಿತು ಅಲ್ಲಿ ಏನೂ ಕೂಡ ಸತ್ಯಾಂಶ ಇಲ್ಲ ಅಂತ. ಹಾಗಾಗಿ ಇವತ್ತು ಯಾರು ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂಥವ್ರ ವಿರುದ್ಧ ಕ್ರಮ ತಗೊಳ್ಳೋಂಥ ಕೆಲಸವನ್ನು SIT ಸಮಗ್ರವಾಗಿ ಮಾಡ್ತಾ ಇದೆ. ಇಂಥ
Dharmasthala ಕ್ಕೆ ಹೋಗ್ಬಾರ್ದು ಅಂತೇನಿಲ್ಲ. ಇವರು ಏನೋ ಇವನ್ನೇ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಈ ಸಮಯದಲ್ಲಿ ಹೋದಾಗ ಅದು ಬೇರೆ ಅರ್ಥ ಆಗುತ್ತೆ ಅಂತ ಖಂಡಿತ ಕೂಡ ಹೋಗ್ತೀವಿ. ಮುಖ್ಯಮಂತ್ರಿಗಳು ಕೂಡ ಮಾತಾಡ್ಬೇಕಾದಾಗ ಎಲ್ಲರಿಗೂ ಹೇಳಿದ್ದಾರೆ, Dharmasthala ಕ್ಕೆ ಹೋಗ್ತೀವಿ, ಈಗ ನಮ್ಮ ದೇವರು ಎಲ್ಲ ಕೂಡ ಕಾಂಗ್ರೆಸ್ ಅಲ್ಲಿ ಕೂಡ ಇವತ್ತೇನು ಶಾಸಕರಿದ್ದೇವೆ, ನಾವು ಕೂಡ 70%ರಷ್ಟಕ್ಕೂ ಮೇಲ್ಪಟ್ಟು 80ರಷ್ಟಕ್ಕೂ ಮೇಲ್ಪಟ್ಟು ನಾವೆಲ್ಲ ಕೂಡ ಶಾಸಕರು ಮತ್ತು ಸಚಿವರು ಮಂಜುನಾಥನ್ನ ಪ್ರೀತಿ ಮಾಡುವಂತ ಇದ್ದೇವೆ. ಹಾಗಾಗಿ ಇವರೇನು BJP ಅವರು ಇದೆಲ್ಲ ಒಂದ್ ವೇಳೆ ಯಾತ್ರೆ ಮಾಡ್ತಕ್ಕಂಥದ್ದು ಮತ್ತೆ ಇಲ್ಲಿ ಹೋಗಿ ಧರಣಿ ಮಾಡ್ತಕ್ಕಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ. ಬಹುಶಃ ಇದೆಲ್ಲ ಮುಗಿದ ಮೇಲೆ ನಾವು ಕೂಡ ಖಂಡಿತವಾಗ್ಲೂ Dharmasthala ಕ್ಕೆ ಹೋಗ್ತೇವೆ. ವಿಶೇಷವಾಗಿ ನಾನು ಕೂಡ Dharmasthala ಕ್ಕೆ ಹೋಗ್ತೇನೆ.
ಕೂಡ ಮಂಜುನಾಥ ಸ್ವಾಮಿ ಬಗ್ಗೆ ಆಗಲಿ ಮಂಜುನಾಥನ ಬಗ್ಗೆ ಆಗಲಿ ಎಲ್ಲೂ ಅಪಪ್ರಚಾರ ಮಾಡಿಲ್ಲ. ನಾವೆಲ್ಲ ಕೂಡ ಬಹಳಷ್ಟು ವರ್ಷಗಳಿಂದ ಕೂಡ ಮಂಜುನಾಥನನ್ನ ದೇವಾಲಯಕ್ಕೆ ಹೋಗ್ತೇವೆ, ಮಂಜುನಾಥನ ಪ್ರೀತಿಸ್ತೇವೆ. ನಮ್ಮ ಭಾಗದಲ್ಲಿ ನೋಡಿದ್ರೆ ಬಹಳ ಜನ ಇವತ್ತು ಮಂಜುನಾಥ ಹೆಸರನ್ನ ಬಹಳ ಜನ ಇಟ್ಕೊಂಡಿರ್ತಾರೆ. ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ನೋಡಿದಾಗ ಹೆಚ್ಚಿಗೆ ವೆಂಕಟೇಶ, ವೆಂಕಟರಮಣ ಸ್ವಾಮಿ, ಮಂಜುನಾಥ ಅಂತಕ್ಕಂಥದ್ದು ಹೆಸರುಗಳು.